ಬಂದು ಪೊಲೀಸ್ ಹಂಗೆ ಬಂದ್ಬಿಟ್ರು. ಸಾವಿರಾರು ಜನ ಪೊಲೀಸ್ನವರು ಕಾಡೊಳಗಡೆ ಎಂಟ್ರ್ ಆಗ್ಬಿಟ್ರು. ಈ ತಾಳ್ಬೆಟ್ಟದಲ್ಲಿ ಒಂದಿಬ್ರು ಪೊಲೀಸ್ನವರು ಸಪ್ಲೈಯರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಬಿಟ್ರು. ನಮ್ಮ ತೋಟಕ್ಕೆ ಬಂದಿದ್ದ ಕಾರಣ ಅಂತಂದ. ಹೌದು ಸತ್ಯ ಹೇಳ್ತೀಯ ಸೊ ಏನು ಅಂತಂದ್ರೆ, ನಿಜವಾಗ್ಲೂ ಕಾರಣ, ಬೇಕಾದ್ರೆ ಇವತ್ತು ಸಾಯಂಕಾಲ ಇರೋಣ ನಾನೇ ತೋರಿಸ್ಕೊಡ್ತೀನಿ ಅಂದ. ದಿವಸನೇ ಈ ಹುಡುಗನ ಗೊತ್ತಿತ್ತಲ್ಲ, ಹೋಗಿ ಬಂದಲ್ಲ, ಹಿಂಗೆ ಇಂಥವ್ನು ಹೋಗಿದ್ದು ಬಂದ ಅನ್ನೋ ಮಾಹಿತಿ ಗೊತ್ತಾದ ತಕ್ಷಣ ಕೆಂಪಯ್ಯನವರು ಮಿರ್ಜಿಯವರು ಆ ಹುಡುಗನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೊರಟೋಗ್ಬಿಟ್ಟು ಅವನ ಹತ್ರ ಪಕ್ಕಾ ಮಾಹಿತಿಗಳೆಲ್ಲ ತಿಳ್ಕೊಂಡು ಇಮ್ಮಿಡಿಯೇಟಾಗಿ ಆವತ್ತಿನ ದಿನ ಅಲ್ಲಿ ಆ ಎಂಟೈರ್ ಇದನ್ನೆಲ್ಲ ಬಸ್ಸು ಗಿಸ್ಸನ್ನೆಲ್ಲ ಕಂಪ್ಲೀಟ್ ಬಂದ್ ಮಾಡಿ ಇದ್ರ ಕಡೆಗೆ ಆ ಕಡೆ ದಿಣ್ಣಳ್ಳಿ ರೋಡಲ್ಲಿ ಪೊಲೀಸ್ ವ್ಯಾನ್ಗಳನ್ನೆಲ್ಲ ಬಿಟ್ಬಿಟ್ರು.
ಮಿರ್ಜಿಯವರು
ಬಂದ್ಬಿಡ್ದ ಪೊಲೀಸ್ ವ್ಯಾನ್ಗಳೆಲ್ಲ ಇಡೀ ಏರಿಯಾ ಕವರ್ ಮಾಡಿಬಿಟ್ರು.
ಆ ಇಡೀ ಏರಿಯಾ ಕವರ್ ಮಾಡಿಬಿಟ್ರು.
ಹಿಂದ್ಗಡೆ ಪೊಲೀಸ್ ವ್ಯಾನ್ಗಳೆಲ್ಲ ಒಂದು 7-8 ವ್ಯಾನ್ಗಳು ಬಂದ್ಬಿಟ್ಟ ಆ ರೋಡಲ್ಲಿ.
ಹ್ಞೂ,
ನಾವು ಕಾಡೊಳಗಡೆ ಇದ್ದೇವೆ, ನಾವು ಹೋಗ್ಬಿಟ್ಟಿದ್ದೇವೆ.
ಹೋಗ್ಬಿಟ್ಟಿರಿ ನೀವು ಕಲ್ಮತ್ತೂರು ದೊಡ್ಡಿಗೆ.
ಕಲ್ಮತ್ತೂರಿಗೆ ಪೂರ್ತ ಕಲ್ಮತ್ತೂರಿಗೆ ಹೋಗಿಲ್ಲ, ಅರ್ಧ ದಾರಿಗೆ ಹೋಗಿದ್ದೇವೆ.
ಹಾಂ, ಹ್ಞೂ
ಅಲ್ಲಿ ನಮಗೆ ನಿಖರವಾಗ ಕಲ್ಮತ್ತೂರಲ್ಲಿ ಅವನು ಆ ಹುಡುಗ ಹೇಳಿರೋ ಪ್ಲೇಸ್ ಒಂದು ಗೊತ್ತು.
ಹ್ಞೂ
ಅವನಲ್ಲಿ ಅದೇ ಜಾಗದಲ್ಲಿ ಅವನೇನು ಇರಲ್ಲ, ಆ್ಯಕ್ಚುಲಾಗಿ ದಿನ ಚೇಂಜ್ ಮಾಡಿಬಿಡ್ತಾನೆ.
ಹ್ಞೂ ಹ್ಞೂ
ನಾವು ಅಲ್ಲಿ ಹೋಗಿದ್ರು ಹುಡ್ಕೋದು ಭಾಳ ಕಷ್ಟ ಆಗ್ತಿತ್ತು. ಮತ್ತೆ
ಹ್ಞೂ
ಪೊಲೀಸ್ ವ್ಯಾನ್ಗಳೆಲ್ಲ ಜೀಪ್ ಬಂದ್ಬಿಡ್ತು, ಒಂದು 7-8-10 ಜೀಪ್ ಬಂದ್ಬಿಡ್ತು.
ಹ್ಞೂ ಹ್ಞೂ
ಆಮೇಲೆ ಸಂಜೆ ಆಗೋಯ್ತು ನಮಗೆ.
ಹ್ಞೂ
ಇದ್ಯಾಕೆ ಪೊಲೀಸ್ ಇಷ್ಟೊಂದು ಜೀಪ್ ಎಲ್ಲ ಬರ್ತಾ ಇದೆ ಬಂದಿದೆ ಅಲ್ಲ ಅಂದ್ಬಿಟ್ಟು ವಾಪಸ್ಸು ನಾವು ಪುನಃ ವಾಪಸ್ ಬಂದ.
ಹ್ಞೂ
ಅಲ್ಲಿ ಆ ಹತ್ತಿರದ ಊರು ಅಲ್ಲಿ ಕೊಪ್ಪ ಅಂತಿದೆ MeenyaM ದ ಹತ್ರ, ಅಲ್ಲಿಗೆ ಬಂದ ನಾವು.
ಹ್ಞೂ ಮೀನಿದ ಹತ್ರ
ಅಲ್ಲಿಗೆ ಬಂದು ಏನು ಇಷ್ಟೊಂದು ಪೊಲೀಸ್ ಜೀಪ್ ಎಲ್ಲ ಬಂದಿದೆ ಅಂತಂದರೆ, ಈ ಕಲ್ಮತ್ತೂರಲ್ಲಿ ವೀರಪ್ಪನಿದಾನಂತೆ, ಪೊಲೀಸ್ನವ್ರಿಗೆ ಮಾಹಿತಿ ಹೋಗ್ಬಿಟ್ಟಿದೆ. ಅಲ್ಲಿ ಭೇಟಿ ಹಾಕೊಂಬಂದಲ್ಲ ಹುಡುಗ, ಸಣ್ಣಪ್ಪನ ಏನೋ ಅವನ ಹೆಸರು, ಆ ಹುಡುಗನ್ನ ಕೆಂಪಯ್ಯನವರು ಅರೆಸ್ಟ್ ಮಾಡಿ ಕರ್ಕೊಂಡು ಹೊರ್ಟೋಗಿದ್ದಾರೆ. ವೀರಪ್ಪನ್ನು ಇರೋ ಜಾಗ ಗೊತ್ತಾಗ್ಬಿಟ್ಟಿದೆ, ಅದಕ್ಕೆ ಪೂರ್ತಿ ಪೊಲೀಸ್ ಬಂದು ಅಟ್ಯಾಕ್ ಮಾಡಿಬಿಟ್ಟಿದೆ ಅಂತೇಳಿ ಬಂದು ಸುದ್ದಿ ಆಗ್ಬಿಡ್ತು.
ಸುದ್ದಿ ಆಗ್ಬಿಡ್ತು.
ಬಂದು ಪೊಲೀಸ್ ಹಂಗೆ ಬಂದ್ಬಿಟ್ರು. ಎಲ್ಲ ಬಂದು ಸಾವಿರಾರು ಜನ ಪೊಲೀಸ್ನವರು ಕಾಡೊಳಗಡೆ ಎಂಟ್ರಾಗ್ಬಿಟ್ರು.
ಸಾವಿರಾರು ಜನ.
ಸಾವಿರಾರು ಜನ ಪೊಲೀಸ್ನವ್ರು ಎಂಟ್ರಾಗ್ಬಿಟ್ರು. ಇನ್ನು ನಾವು ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ?
ಹ್ಞೂ
ಇನ್ನು ಅದು ಅಪಾಯ ನಮಗೂ ಕೂಡ. ಇನ್ನು ಪೊಲೀಸ್ನವರು ನಾವು ಹೋಗಿ ಮತ್ತೆ ಪೊಲೀಸ್ನವರು ಬಂದು ನಮ್ಮನ್ನೇ ಪೊಲೀಸ್ನವ್ರು ಕರ್ಕೊಂಬಂದವ್ರೆ ಅಂತ ಅವನು ಗಾಬರಿಯಾಗಿ ಮತ್ತೆ ಅದು ನಾಗಪ್ಪನವ್ರಿಗೂ ತೊಂದರೆ ನಮಗೂ ತೊಂದರೆ ಅಂತೇಳಿ ನಾವು ಮತ್ತೆ ಆ ಪ್ರಯತ್ನ ಬಿಟ್ಬಿಟ್ಟ ಅಲ್ಲಿ ನಾವು.
ಹ್ಞೂ
ಇನ್ನು ಪೊಲೀಸ್ನವ್ರು ಹೋಗ್ಬಿಟ್ರೆ ಇನ್ನು ನಾವೇನು ಮಾಡೋಕ್ಕಾಗುತ್ತೆ ಅಂತೇಳಿ ನಾವು ವಾಪಸ್ ಬಂದ. ಪೊಲೀಸ್ನವ್ರು ಬಂದು ಅಟ್ಯಾಕ್ ಮಾಡ್ಬಿಟ್ರಲ್ಲ, ಇನ್ನು ನಮಗಿನ್ನು ಇಲ್ಲೇನು ಕೆಲಸ ಅಂತೇಳಿ ನಾವು ವಾಪಸ್ಸು ರಾಮಪುರಕ್ಕೆ ಬಂದ. ರಾಮಪುರಕ್ಕೆ ಬಂದು ನಾಗಪ್ಪನವ್ರ ಮನೆಗೆ ಮತ್ತು ಇದಕ್ಕೆಲ್ಲ ಹಿಂಗೆಲ್ಲ ಪೊಲೀಸ್ ಎಂಟ್ರಾಗ್ಬಿಟ್ಟಿದ್ದಾರೆ, ತುಂಬ ತೊಂದರೆ, ಅಪಾಯದ ಸೂಚನೆ ಇದು ಅವನು ಪೊಲೀಸ್ನವ್ರು ಹೋದರೆ ನಾಗಪ್ಪನವ್ರಿಗೆ ಏನಾದ್ರು ತೊಂದರೆ ಮಾಡೋ ಚಾನ್ಸಸ್ ಇದೆ ಅಂತೇಳಿ ನಾವೇನು ಮಾಡ್ದೆ, ನಮ್ಮ ಕಾರ್ಯಕರ್ತರಿಗೆಲ್ಲ ಸಂಪೂರ್ಣ ಇಡೀ ಎಲ್ಲ ಕಡೆಗೂ ಮೆಸೇಜ್ ಕೊಟ್ಟ, ಪೊಲೀಸ್ ಹೊರಟೋಗಿದ್ದಾರೆ, ನೀವೆಲ್ಲ ಬನ್ನಿ, ಹೊರಟು ಬನ್ನಿ ಅಂತ. ಎಲ್ಲ ಬಂದರು. ನಾವು ಒಂದು 4-5 ಸಾವಿರ ಜನ ಕಾರ್ಯಕರ್ತರು ಬಂದ್ಬಿಟ್ರು. ನಾವು ಬಂದು ನಾವು ಪೂರ್ತಿ ರಾಮಪುರ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ಬಿಟ್ಟು ಅಲ್ಲಿ ಎಲ್ಲ 4-5 ಸಾವಿರ ಜನ ಕಾರ್ಯಕರ್ತರೆಲ್ಲ ಧರಣಿ ಕೂತ್ಬಿಟ್ಟು ನಾವು ಅಲ್ಲಿ ಸ್ಟೇಷನ್ ಮುಂದೆ ರೋಡೆಲ್ಲ ಬ್ಲಾಕ್ ಮಾಡ್ಬಿಟ್ಟು ಸ್ಟೇಷನ್ ಮುಂದ್ಗಡೆ ಧರಣಿ ಕೂತ್ಬಿಟ್ಟು, ನೀವು 24 ನೀವು ಇಮ್ಮಿಡಿಯೇಟಾಗಿ ಕಲ್ಮತ್ತೂರ್ಲಿ ಆಪರೇಷನ್ ಸ್ಟಾಪ್ ಮಾಡಬೇಕು, ನೀವು ವಾಪಸ್ ಪೊಲೀಸ್ ಕರೆಸ್ಬೇಕು ಅಂತ ನಾವು ತುಂಬ ಹೈ ಲೆವೆಲ್ನಲ್ಲಿ ನಾವು ಧರಣಿ ಮಾಡಿಬಿಟ್ಟು ಅಲ್ಲಿ.
ಸ್ಟೇಷನ್ ಮುಂದೆ
ಆಗ ಅದು ಗೌರ್ಮೆಂಟ್ಗೆ ಹೋಯ್ತು, 4-5 ಸಾವಿರ ಜನ ಸೇರ್ಕೊಂಡಿದ್ದಾರೆ ಇಲ್ಲಿ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಪೊಲೀಸ್ ಆಪ್ರೇಷನ್ ಸ್ಟಾಪ್ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದಾರೆ ಅಂತಂತೆಲ್ಲ ಇದು ಮಾಡಿದಾಗ ಆಮೇಲೆ ಅವರು ಪೊಲೀಸ್ನವರು ಇದು ಎಲ್ಲ ಇದು ಮಾಡಿದ್ರು. ಆಮೇಲೆ ನಾಗಪ್ಪನವ್ರ ಕುಟುಂಬದವರು ಬೆಂಗಳೂರಿಗೆ ಹೋದರು, ಅವರು ಹೋಗಿ CMನ ಮತ್ತೆ ಭೇಟಿ ಮಾಡೋಕ್ಕೆ ಹೋದರು. ಇದೆಲ್ಲ ಆಯ್ತಾಯಿತು. ಪುನಃ ಅಲ್ಲಿ ಸುತ್ತೂರು ಸ್ವಾಮೀಜಿಯವರು ಕೂಡ ಅಲ್ಲಿಂದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾಯಿದ್ರು, ಇಷ್ಟಲ್ಲಿ ಹಿಂಗೆಲ್ಲ ಆಗ್ತಾಯಿದೆ ಅಂತ. ಆವಾಗ ಮತ್ತೆ ಇನ್ನೊಂದು ಸಾರಿ ಮುಖ್ಯಮಂತ್ರಿಗಳು ಒಂದು ಆದೇಶ ಮಾಡಿದ್ರು, ಪೊಲೀಸ್ ಆಪ್ರೇಷನ್ನ ಸ್ಟಾಪ್ ಮಾಡಿ ಪೊಲೀಸೆಲ್ಲ ವಾಪಸ್ ಬನ್ನಿ, ಅಪ್ ಟು ನಾಗಪ್ಪನವ್ರು ಬಿಡುಗಡೆ ಆಗೋ ತನಕ ನೋ ಆಕ್ಷನ್, ಪೊಲೀಸ್ ಆಕ್ಷನ್ ಅಂತೇಳಿ ಗೌರ್ಮೆಂಟಿಂದ ಆರ್ಡರ್ ಪಾಸ್ ಮಾಡಿಬಿಟ್ರು.
ಆರ್ಡರ್ ಪಾಸ್ ಆಯಿತು.
ಪೊಲೀಸ್ ಆಕ್ಷನ್ ಇಲ್ಲ, ನಾಗಪ್ಪನವ್ರನ್ನ ಯಾವುದೇ ಕಾರಣಕ್ಕೂ ಪೊಲೀಸನ್ನು ವೀರಪ್ಪನ ಹುಡ್ಕೊಂಡು ಯಾರೂ ಪೊಲೀಸ್ನವರು ಅರಣ್ಯದೊಳಗಡೆ ಹೋಗಬಾರ್ದು ಅಂತೇಳಿ ಗೌರ್ಮೆಂಟಿಂದ ಆದೇಶ ಪಾಸ್ ಮಾಡಿದರು. ಪೊಲೀಸ್ನ ಕಲ್ಮತ್ತೂರ್ಲಿದ್ದವರೆಲ್ಲ ಬಂದುಬಿಟ್ರು. ಎಲ್ಲ ಬಂದಮೇಲೆ ಇನ್ನೂ ಇದಾಯಿತು, ಮತ್ತು ಯಾರೂ ಪೊಲೀಸ್ನವರು ಹೋಗಬಾರ್ದು ಅಂತ ಆದೇಶ ಆಯಿತು. ಆದರೂ ತಮಿಳ್ನಾಡು ಪೊಲೀಸ್ನವ್ರು ಮಾತ್ರ ಎಲ್ಲ, ಈ ಕರ್ನಾಟಕದವರು ಹೋಗ್ತಿರ್ಲಿಲ್ಲ, ಎಲ್ಲ ಅವ್ರವ್ರ ಕ್ಯಾಂಪಲ್ಲಿದ್ದರು. ಈ ತಮಿಳ್ನಾಡು ಪೊಲೀಸ್ನವ್ರು ಮಾತ್ರ ಎಲ್ಲ ಮಫ್ಟಿನಲ್ಲಿ, ಎಲ್ಲ ಈ ಹೋಟೆಲ್ನಲ್ಲಿ ಸಪ್ಲೈಯರ್ಗಳಾಗಿ ಸೇರಿಕೊಂಡ್ರು. ಮತ್ತು ಈ ದನ ಮೇಯಿಸೋರ ರೀತಿಯಲ್ಲಿ ದನಗಾಯಿಗಳ ಥರ ಅವರು ವೇಷನೆ ಬದಲಿಸ್ಬಿಟ್ಟು ದನ ಮೇಯಿಸೋ ರೀತಿಯಲ್ಲಿ ಹೋಗೋರು. ಮತ್ತು ಈ ದನಗಳ ವ್ಯಾಪಾರ ಮಾಡೋ ರೀತಿಯಲ್ಲಿ ಊರು ಹಳ್ಳಹಳ್ಳಿಗಳಲ್ಲಿ ವ್ಯಾಪಾರ ಮಾಡೋ ರೀತಿಯಲ್ಲಿ ಅಲ್ಲಿ ಹೋಗೋರು. ಈ
MML Talbetta.
ತಾಳ್ಬೆಟ್ಟದಲ್ಲಿ ಒಂದಿಬ್ಬರು ಪೊಲೀಸ್ನವರು ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರ್ಕೊಂಬಿಟ್ರು.
ಹಾಂ
ಹಾಂ, ತಮಿಳ್ನಾಡು ಪೊಲೀಸ್ನವರು.
ಹಾಂ, ಯಾಕೆ ಮಾಹಿತಿ ಸಿಗುತ್ತೆ ಅಂತ.
ಹಾಂ, ಇವೆಲ್ಲ ಕಾಡಂಚಿನ ಭಾಗಗಳೆಲ್ಲ. ಅಲ್ಲಿ ಒಂದಿಬ್ಬರು ಈ ಯಾರಿಗೂ ಪರಿಚಯ ಇಲ್ಲದ ಪೊಲೀಸ್ನವರು, ಹೊಸ ಪೊಲೀಸ್ನವರು ಇರ್ತಾರೆ, ಅವರು ಹೋಟೆಲ್ನಲ್ಲಿ ಇಬ್ಬರು ಪೊಲೀಸರು ಸಪ್ಲೈಯರ್ ಆಗಿ ಕೆಲಸ ಮಾಡ್ತಾರೆ.
ಅಲ್ಲಿ ಏನೇನು ಬರ್ತದೆ ಮಾಹಿತಿಗಳು ಏನು ಇದು ಅಂತ ಅನ್ನೋದೆಲ್ಲ ಸಪ್ಲೈಯರಾಗಿ ಸೇರ್ಕೊಂಡಿದ್ದಾರೆ ಅಲ್ಲಿ. ಇದೇ ರೀತಿ ಎಲ್ಲ ಕಡೆ not only Talbetta ಒಂದೇ ಅಲ್ಲ, ಎಲ್ಲ ಕಡೆಗೂ ಈ ಪೊಲೀಸ್ನ, ಈ ತಮಿಳ್ನಾಡು ಪೊಲೀಸ್ನವ್ರದ್ದು ಈ ಥರ ಟಾರ್ಚರ್ ಜಾಸ್ತಿ ಆಗೋಯ್ತು.
ಆ ಬಾರ್ಡ್ರೆಲ್ಲ
ತಮಿಳ್ನಾಡವರು ಆಪ್ರೇಷನ್ ಸ್ಟಾಪ್ ಮಾಡಿದ್ದಾರೆ, ಮಾಹಿತಿಗಳು ತೊಗೋತಾ ಇದ್ದಾರೆ, ಎಲ್ಲಿದ್ದಾರೆ, ಏನಿದ್ದಾರೆ, ಏನಾಗ್ಬೋದು ಅಂತಂತ ಮಾಹಿತಿಗಳು ತೊಗೊಂಡು. ಈ ಕೆಂಪಯ್ಯನವರು ಇದ್ದಾರಲ್ಲ, ಭಾಳ ಶಾರ್ಪ್ ಅವರು, ಮಿರ್ಜಿಯವರು, ಕೆಂಪಯ್ಯನವರು ಎಲ್ಲ ಅವರು ಅವ್ರದ್ದೇ ಆದ ದಾಟಿನಲ್ಲಿ ಅವರು ಅವ್ರದ್ದು ಆಕ್ಷನ್ ಮಾಡ್ತಾಯಿದ್ದಾರೆ. ಒಳಗಡೆ ಹೋಗೋಂಗಿಲ್ಲ, ಸರ್ಕಾರದ ಆದೇಶ ಆಗಿದೆ. ಬಟ್ ಇವರು ಈ ಪೂರ್ತಿ ತಮಿಳ್ನಾಡು ಪೊಲೀಸ್ನವ್ರದ್ದು ಈ ಥರ, ಅವ್ರದ್ದು ಕ್ಯಾಂಪ್ ಇತ್ತು ಕರ್ನಾಟಕದಲ್ಲಿ, ಅವ್ರದ್ದು ಈ ಥರ ಟಾರ್ಚರ್ಗಳಾಗೋಯ್ತು. ಮತ್ತು ನಾವು ನಮ್ಮ ಪ್ರಯತ್ನಗಳು, ಹುಡುಕೋ ಪ್ರಯತ್ನಗಳು ಮತ್ತೆ ನಾನು ಮುಂದುವರಿಸಿದೆ. ಅಲ್ಲಿಂದ ಬಂದೆ, ಉಗ್ಗಕ್ಕೆ ಹೋದೆ, ಉಗ್ಗ್ಯದಲ್ಲಿ ಕ್ಯಾಂಪ್ ಇದ್ದೆ. ಅಲ್ಲಿಂದ ನೆಲ್ಲೂರಿಗೆ ಹೋದೆ, ನೆಲ್ಲೂರಲ್ಲಿ ಕ್ಯಾಂಪ್ ಇದ್ದೆ. ಆವ ಭಾಗದಲ್ಲಿರೋ ನಮ್ಮ ಲೀಡರ್ಗಳನ್ನೆಲ್ಲ ಗೊತ್ತಿರೋರು, ನಮಗೆಲ್ಲ ಗೊತ್ತಿರೋ ನಮ್ಮ ಕಾರ್ಯಕರ್ತರು, ಅವ್ರನ್ನೆಲ್ಲ ಕರ್ಕೊಳ್ಳೋದು, ಆ ದನ ಕಾಡನ್ನು ಅಂಚಿನಲ್ಲಿ ಹೋಗೋದು, ದನ ಮೇಯಿಸ್ಕೊಂಬರೋರ್ನ ಅವ್ರನ್ನೆಲ್ಲ ಕೇಳೋದು ಮಾಡೋದು, ಯಾವ್ದಾರ ನಾಗಪ್ಪನವರ ಆಕ್ಟಿವಿಟೀಸ್ ಇದೆಯಾ ಅಂತ. ನಮ್ಗೆ ಅಲ್ಲಿ ಗೊತ್ತು ಡೈರೆಕ್ಷನ್, ಕಲ್ಮತ್ತಿನ ಹೊರಟ್ರೆ ಮತ್ತೆ ನೆಕ್ಸ್ಟ್ ಅವನು ಈ ನೆಲ್ಲೂರು ಸೈಡೇ ಬರ್ತಾನೆ ಅಂತ. ಆ ಅಂಚಲ್ಲೆಲ್ಲ ಹೋಗಿ ನಾವು ನಮ್ಮದೇ ಆದಂಥ ಪ್ರತಿದಿನ ಒಂದು ದಿನವೂ ಬಿಡುವಿಲ್ಲದೆ ಹುಡುಕ್ತಾ ಇದ್ದ.
ಹುಡುಕಿದ್ದೀರಾ?
ಮಾಹಿತಿಗಳು ತಗೊಳ್ಳೋದು, ಕಾಡ ಅಂಚಲ್ಲಿ ಒಳ ಒಂದಷ್ಟು ದೂರ ಹೋಗೋದು, ಒಂದು 5-10 ಕಿಲೋಮೀಟ್ರ್ ಕಾಡಲ್ಲಿ ಹೋಗೋದು, ಆ ದನಗಳ ಕಾಯೋರು ಅದು ಇದೆಲ್ಲ ಬರೋದು, ಮತ್ತು ನಾವೇ ಅಲ್ಲಿ ಕಾಡಂಚಲ್ಲಿ ಇರೋ ನಮ್ಮ ಕಾರ್ಯಕರ್ತರ ಮನೇಲಿ ಊಟ ಮಾಡ್ಕೊಳ್ಳೋದು, ಮತ್ತು ಇನ್ನೊಂದಷ್ಟು ಚಪಾತಿಗಳು ಮಾಡಿಸಿ ನಾವೇ ತಿನ್ನೋದು.
ಕಾಡಲ್ಲಿ ತಿನ್ನೋದು.
ಕಾಡಲ್ಲಿ ಚಪಾತಿ, ಚಟ್ನಿ ಪುಡಿ, ಮತ್ತು ಉಪ್ಪಿನಕಾಯಿ ಇದೆಲ್ಲ ಸ್ಟಾಕ್ ಇರ್ತಿತ್ತು ನಮ್ಮ ಹತ್ರ. ಯಾವ್ಯಾವ ಕಾಡಿಗೆ ಹೋಗ್ತೀನೋ ಅಲ್ಲ ಆ ಊರಲ್ಲಿ ಆ ಲೋಕಲ್ನಲ್ಲಿ ಒಂದು ಇಬ್ಬಿಬ್ಬರನ್ನ ಕರ್ಕೊತಿದ್ದೆ ನಾನು. ನಮ್ಮ ಜೊತೆಯಲ್ಲಿ ಇನ್ನೂ ಒಂದಿಬ್ಬರು ಮಾಮೂಲಿ ಇದ್ದೇ ಇರ್ತಿದ್ರು ನಮ್ಮ ಜೀಪ್ ಓಡ್ಸೋಕ್ಕೆ ಮಾಡೋಕ್ಕೆ ಎಲ್ಲ. ಅವರು ಆ ಕಾಡಂಚಿನ ಗ್ರಾಮದಲ್ಲಿ ಒಂದಿಬ್ಬರನ್ನ ನಾನು ಅಲ್ಲಿ ಲೋಕಲ್ನವರೆಲ್ಲ ಪರಿಚಯ ಕರ್ಕೊತಿದ್ದೆ. ಒಂದಿಬ್ಬರನ್ನ ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಹೀಗೆ ಮಾಡ್ಕೊಂಡು ಹೋದಾಗ ಅಪ್ ಟು ನೆಲ್ಲೂರು ತನಕನೂ ಯಾವುದೇ ಸುದ್ದಿಗಳು ಬರಲಿಲ್ಲ. ಆಗಾಗಲೇ ಹೆಚ್ಚು ಕಡಿಮೆ ಒಂದು 30, 35, 40, 30, 35 ದಿನಗಳು ಕಳೆದೋಗಿದ್ದಾವೆ.
ಸುದ್ದಿನೇ ಇಲ್ಲ.
ಹಾಂ, ಇದೇ ಬಂತಲ್ಲ ಒಂದು ಸುದ್ದಿ ಬಂದು ಫೇಲ್ಯೂರ್ ಆಗೋಯ್ತಲ್ಲ.
ಅಲ್ಲಲ್ಲ, ಅವನು ಕ್ಯಾಸೆಟ್ ಕಳಿಸಿ ಆ ಥರ ಕತೆ ಇಲ್ಲ.
ಎಲ್ಲ ಕ್ಯಾಸೆಟ್ ಎಲ್ಲ ಬಂತು, ಒಂದು ಎರಡು ಕ್ಯಾಸೆಟ್ ಬಂತು, ಕ್ಯಾಸೆಟ್ ಹೋಯ್ತು. ಆ ಕೊಳತೂರು ಮನೆ ಬಿಡುಗಡೆ ಮಾಡಬೇಕು, ಬಿಡುಗಡೆ ಮಾಡಲಿಲ್ಲ ಅಂದರೆ ಈ ಪೆರಿಯವ್ರನ್ನ ಇಲ್ಲೇ ಕೊಲೆ ಮಾಡ್ತೀನಿ, ಇವ್ರನ್ನ ಬಿಡೋದಿಲ್ಲ, ಇಲ್ಲೇ ಸಮಾಧಿ ಮಾಡಿಬಿಡ್ತೀನಿ ಅಂತೆಲ್ಲ ಕ್ಯಾಸೆಟ್ಗಳನ್ನ ಕಳಿಸ್ತಾ ಇದ್ದ. ಎರಡು ಕ್ಯಾಸೆಟ್ ಏನೋ ಬಂದಿತ್ತು ಅಲ್ಲಿಗಂಟ. ಯಾರೋ ತೊಗೊಂಬಂದು ನಾಗಪ್ಪನವ್ರ ಮನೆಗೆ ಎಸ್ತ್ಬಿಟ್ಟು ಹೊರಟೋಗ್ಬಿಡೋರು ಅಲ್ಲಿಂದ. ಅವರ ಅಸೋಸಿಯೇಟ್ಸು ಯಾರೋ ಬರೋರು ಮಾಮೂಲಿ, ಮಿನಿಸ್ಟ್ರು ಈ ವಿಚಾರ ಮಾಡೋ ರೀತಿಯಲ್ಲಿ, ನಾಗಪ್ಪನ ಕಿಡ್ನಾಪ್ ವಿಚಾರ ಮಾಡೋ ರೀತಿಲಿ ಬರೋರು. ಅಲ್ಲೆಲ್ಲ ಒಂದು ಕಡೆ ತೋಟದಲ್ಲಿ ಎಸ್ದು ಬಿಡೋರು, ಹೊರ್ಟೋಗ್ಬಿಡೋರು. ಆಮೇಲೆ ಆ ಕ್ಯಾಸೆಟ್ ಸಿಗೋದು ನಮಗೆ ಇದು ವಿಷಯ ಗೊತ್ತಾಗೋದು, ಹಿಂಗಾಗೋದು.
ವಿಷಯ ಗೊತ್ತಾಗೋದು.
ಒಂದೆರಡು ಕ್ಯಾಸೆಟ್ ಬಂದಿತ್ತು. ಆಮೇಲೆ ನಾನು ಒಂದು ದಿನ,
ಒಂದು ತಿಂಗಳಾಗೋಯ್ತು.
ಒಂದು ತಿಂಗಳಾಗೋಯ್ತು. ಒಂದು ದಿನ ಇದನ್ನೇ ಎಲ್ಲಿ ನೆಲ್ಲೂರಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ, ನೆಲ್ಲೂರಿಗೆ ಹೋಗ್ಬೇಕಾದ್ರೆ ನಾಲ್ ರೋಡ್ ಅಂತ ಸಿಗುತ್ತೆ. ಆ ನಾಲ್ ರೋಡಲ್ಲಿ ಒಬ್ಬ ಅಲ್ಲಿ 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 ಒಂದಿನ ಕ್ಯಾಂಪ್ ಇದ್ದೆ ನಾನು ನಾಲ್ ರೋಡಲ್ಲಿ. ಅಲ್ಲೇ ನಮ್ಮ ಇವರು ಇದರಲ್ಲೇ ಅಲ್ಲೊಂದಿನ ಕ್ಯಾಂಪ್ ಇದ್ದೆ. ನಮಗೇನಿಲ್ಲ, ಅಲ್ಲಿ ಕಾರ್ ನಿಲ್ಲಿಸ್ಬಿಡೋದು ಮತ್ತು ಅಲ್ಲಿ ಇದಿರೋದು ನಮ್ಗೆ ಗೊತ್ತಿರೋರು ಇದೆ. ಅವ್ರದ್ದು ಯಾರೋ ಮನೆ ಮುಂದ್ಗಡೆ ಕಣ್ಣಿ ಮಂಚ ಗೊತ್ತಲ್ಲ, ತಮಿಳ್ನಾಡು ಸೈಡಲ್ಲಿ ಇರ್ತಾರೆ, ಮಂಚ ಹಾಕೊಡೋರು, ಹಗ್ಗದ ಮಂಚ ಹಾಕೊಡೋರು, ಅದ್ರ ಮೇಲೆ ಮಲ್ಕೊಳ್ಳೋನೆ.
ಹಗ್ಗದ ಮಂಚ.
ಅಲ್ಲೇ ಕ್ಯಾಂಪ್ ಇದ್ದೆ. ಕ್ಯಾಂಪ್ ಅಲ್ಲಿದ್ದಾಗ ಅಲ್ಲಿ ಗಿರಿಜನರ ಕಾಲೋನಿ ಇದೆ ಆ ನಾಲ್ ರೋಡಲ್ಲಿ. ಆ ಗಿರಿಜನರ ಕಾಲೋನಿ ಹತ್ರ ನಾವು ಹಿಂಗೆ ಮಾತಾಡಿಕೊಂಡು ವೀರಪ್ಪನ ಬಗ್ಗೆ, ನಾಗಪ್ಪನವ್ರ ಬಗ್ಗೆ ಏನಾದ್ರು ಒಂದು ವಿಷಯ ಗೊತ್ತಾಯ್ತಾ ಅಂದ್ಬಿಟ್ಟು ಸಾಯಂಕಾಲ ಒಂದು 4-5 ಗಂಟೆಯಲ್ಲಿ ಅಲ್ಲಿ ದನಗಳು ಬರ್ತಿದ್ದ ಅಲ್ಲಿ. ಆವಾಗ ಅವರನ್ನು ಅಲ್ಲಿ ಕೇಳಿದೆ ನಾನು. ಕೇಳಿದಾಗ ಅವರು, ಇಲ್ಲ ಅಣ್ಣ, ನಾನು ಈಗ ನಿನ್ನೆ 2 ದಿವಸದಿಂದ ಸುಮಾರು ರಾತ್ರಿ 10 ಗಂಟೆಯಲ್ಲಿ ಇಲ್ಲಿ ಯಾರೋ ಈ ಕಡೆಗೆ ಒಂದು 3, 4, 5 ಜನ ಈ ಕಡೆ ರೋಡ್ ಕ್ರಾಸ್ ಆದರು, ಈ ಕಡೆ ಮಾಟಳ್ಳಿ ಕಡೆ ಈ ಕಡೆ ಕ್ರಾಸಾಗಿ ಹೋದರು, ಯಾರಂತ ಗೊತ್ತಿಲ್ಲ, ನಮಗೂ ಯಾರೋ ಏನೋ ಹೋಯ್ತಾ ಇದ್ದಾರೆ ಅಂತೇಳಿ ಅನ್ನಿಸ್ತು. ನಾವು ದೂರದಿಂದ ನೋಡ್ಕೊಂಡು ಸುಮ್ಮನಾಗ್ಬಿಟ್ಟೆ. ಈ ಕಡೆ ಯಾರೋ ಹೋದ್ರಣ್ಣ ಅಂತ ಅವನು ಒಬ್ಬ ಗಿರಿಜನದವನು ಹೇಳ್ದ ನನಗೆ. ಆಗ ಎಲ್ಲೋ ಒಂದು ಕಡೆ ನಮಗೆ ಅನ್ನಿಸ್ತು, ಇವರೇ ಇರ್ಬೋದೇನೋ ಅಂತ. ಪಕ್ಕ ಇವರಂತ ಗೊತ್ತಿಲ್ಲ, ಇವರೇ ಇರ್ಬೋದೇನೋ ಅಂತ. ಮತ್ತು ನಾನು ಆ ಕಡೆ ಏರಿಯಾ ಬಿಟ್ಟು ಈ ಕಡೆಗೆ ಮಾಟಳ್ಳಿ ಕಡೆಗೆ ಡೈವರ್ಟ್ ಮಾಡ್ಕೊಂಡೆ. ಅಲ್ಲಿ ಕಿಚ್ಗುತ್ ಮಾರಮ್ಮನ ದೇವಸ್ಥಾನ ಬರ್ತದೆ, ಅಲ್ಲಿಗಿಂದ ಅಲ್ಲಿಗೆ ಹತ್ರ. ಆ ಕಿಚ್ಗುತ್ ಮಾರಮ್ಮನ ದೇವಸ್ಥಾನದ ಹತ್ರ ಹೋಗಿ ಅಲ್ಲೊಂದು 2 ದಿನ ಕ್ಯಾಂಪ್ ಮಾಡಿದೆ. ಕ್ಯಾಂಪ್ ಮಾಡಿ ಅಲ್ಲಿ ನಮ್ಮ ಸಂದೇವ್ ಅಂತಿದ್ರು ಸುಳುವಾಡಿ ಅಲ್ಲೇ ಪಕ್ಕದಲ್ಲಿ, ಹಾಂ ಅಲ್ಲಿ ಅವರನ್ನು ಕರ್ಕೊಂಡು ಆ ಕಿಚ್ಚುತ್ ಮಾರಮ್ಮನ ದೇವಸ್ಥಾನ ಹತ್ರ ಎಲ್ಲ ಹೋಗೋದು.
ಸುಳ್ವಾಡಿ ಮೊನ್ನೆ ವಿಷಯ ಹಾಕಿದ್ರಲ್ಲ.
ಅಲ್ಲೊಂದು ಗೆಸ್ಟ್ ಹೌಸ್ ಎಲ್ಲ ಇದೆ. ಆ ಗೆಸ್ಟ್ ಹೌಸಲ್ಲಿ ಅಲ್ಲೊಂದು 2 ದಿನ ಕ್ಯಾಂಪ್ ಮಾಡಿದೆ. ಅಲ್ಲೊಂದು 2 ದಿನ ಕ್ಯಾಂಪ್ ಮಾಡಿ ಅಲ್ಲಿ ಆ ಭಾಗದಲ್ಲಿ ದನಗಿನ ಕಾಯೋರು ಮಾಡೋರ್ನೆಲ್ಲನೂ ವಿಚಾರ ಮಾಡಿದೆ. ಅಲ್ಲಿ ಏನೂ ಗೊತ್ತಾಗಲಿಲ್ಲ, ಮಾಹಿತಿಗಳು ಬರಲಿಲ್ಲ. ಮಾಹಿತಿಗಳು ಬರದೇ ಇದ್ದ ಮೇಲೆ ಪುನಃ ಆಮೇಲೆ ಅಲ್ಲಿಂದ ಈ ಕಡೆ ಈ ವಡ್ರದೊಡ್ಡಿ ಅಂತಿದೆ ಮಾಟಳ್ಳಿ, ಆ 2 ದಿನ ಅಲ್ಲೇ ಆದಮೇಲೆ ಮತ್ತೆ ಮಾಟಳ್ಳಿ ವಡ್ರದೊಡ್ಡಿ ಅಂತಿದೆ, ವಡ್ರದೊಡ್ಡಿಗೆ ಬಂದೆ. ವಡ್ರದೊಡ್ಡಿಗೆ ಬಂದಾಗ ಅಲ್ಲಿ ನನಗೆ ಅಲ್ಲಿ ಈ ನಮ್ಮ ಈ ಬಿದ್ರಳ್ಳಿ ಪುಟ್ಟಸ್ವಾಮಿ, ಆಮೇಲೆ ಕೆಂಚ, ಇವರೆಲ್ಲ ಕರೆಸ್ಕೊಂಡೆ ಅಲ್ಲಿ ನಮ್ಮ ಕಾರ್ಯಕರ್ತರು.
ನಿಮ್ಮ ಕಾರ್ಯಕರ್ತರು.
ಹಿಂಗೆ ಬನ್ನಿಯಪ್ಪ ಅಂತ ಕರೆಸ್ಕೊಂಡೆ. ಆಮೇಲೆ ಅಲ್ಲೊಬ್ಬ ಕಡಬೂರು ಅಂತ ಬರುತ್ತೆ. ಆ ಕಡಬೂರ್ಲಿ ಹೋಗಿ ಅಲ್ಲೊಂದಿನ 2 ದಿನ ಕ್ಯಾಂಪ್ ಇದ್ದೆ. ಅಲ್ಲೊಬ್ಬ ದುಂಡ ಅಂತ, ಅವನು ಅಯೋಗ್ಯ. ಅವನೇನು ಮಾಡ್ದ, ಅಣ್ಣ ನಮ್ಮ ತೋಟಕ್ಕೆ ಬರ್ತಾರೆ ಕಣಣ್ಣ ವೀರಪ್ಪ, ಬಂದು ನಮ್ಮ ತೋಟದಲ್ಲಿ ಇದ್ದು ಏನೇನೋ ಸಾಮಾನು ಹೇಳ್ದ, ತಕ್ಕೊಟ್ಟೆ, ನಮ್ಮ ತೋಟಕ್ಕೆ ಬಂದಿದ್ದ ಕಾರಣ ಅಂತಂದ. ಆಮೇಲೆ ನಾನು ಹೌದು ಸತ್ಯ ಹೇಳ್ತೀಯ ಏನು ಅಂತಂದರೆ, ನಿಜವಾಗ್ಲೂ ಕಾರಣ, ಬೇಕಾದ್ರೆ ಇವತ್ತು ಸಾಯಂಕಾಲ ಇರೋಣ ನಾನೇ ತೋರಿಸ್ಕೊಡ್ತೀನಿ ಅಂದ. ಆಮೇಲೆ ಅವನಿಗೆ ದುಡ್ಡು ಕೊಟ್ಟೆ, 500 ರೂಪಾಯಿ ಕೊಟ್ಟೆ. ಈಸಿ ಇಟ್ಕೊಂಡ. ಇವತ್ತು ಸಂಜೆ ನನಗೆ ಎಷ್ಟೊತ್ತಾದರೂ ಭೇಟಿಯಾಗಿ ಮಾಡಿಸ್ಬಿಡಪ್ಪ ಅಂತಂದೆ. ಆಮೇಲೆ ಅಷ್ಟೊತ್ತಿಗೆ ನನಗೆ ಎಲ್ಲೋ ಒಂದು ಕಡೆ ಅವನಾಗಂದಾಗ ಆ ಬಿದ್ರಳ್ಳಿಯಿಂದ ಪುಟ್ಟಸ್ವಾಮಿ ಇದ್ದ ಅಂತಿದ್ದ ನಮ್ಮ ಹುಡುಗ, ಅವನ್ನ ಕರೆಸ್ಕೊಂಡೆ. ಈ ಕೆಂಚ ಅಂತಿದ್ದ, ಅವನು ಕರೆಸ್ಕೊಂಡೆ. ಈ ಕೆಂಚ ಮೊದಲ ಬಾಲರಾಜು ಅಂತ ಒಬ್ಬ ಇನ್ನೊಬ್ಬ ಗ್ಯಾಂಗ್ ಮ್ಯಾನ್ ಇದ್ದ ಅವನು. ಅವನು ಜೊತೆಯಲ್ಲಿ ಇವನು ಓಡಾಡ್ತಿದ್ದ. ಆ ಕೆಂಚನ್ನು ಕರೆಸ್ಕೊಂಡು ಅಲ್ಲಿ ಇವನು ಈ ದುಂಡ ನನಗೆ ತೋರಿಸಿದ. ಆ ದುಂಡನ ತೋಟದಲ್ಲಿ ಮಲ್ಕೊಂಡೆ ನಾನು ನೈಟು. ಅಣ್ಣ ನೀನು, ನಾನು ಹೇಳ್ತೀನಣ್ಣ, ಆಗ ಅವ್ರು ಬಂದಮೇಲೆ ಭೇಟಿ ಆಗ್ತೀನಿ, ನೀವು ಮಲ್ಕೊಳ್ಳೋಣ ಅಂದ್ಬಿಟ್ಟು ಆ ತೋಟದಲ್ಲಿ ಒಂದು ಮನೆ ಇತ್ತು, ಆ ಮನೇಲಿ ಮಲ್ಕೊಂಡೆ. ಅಲ್ಲಿ ಒಂದು ಮಂಚ ಇತ್ತು, ಆ ಮಂಚದ ಮೇಲೆ ಮಲ್ಕೊಂಡೆ. ಆಮೇಲೆ ಇವನು ದುಂಡ ಪುನಃ ಬೆಳಗ್ಗೆ ಬಂದ. ಮತ್ತೆ ಅಣ್ಣ ನಾ ಆಳುಗಳಿಗೆಲ್ಲ ಅವ್ರನ್ನ ಹೋಗ್ತೀನಣ್ಣ, ಆಳುಗಳಿಗೆಲ್ಲ ಕೆಲ್ಸಕ್ಕೆ ಬಿಡಬೇಕಣ್ಣ ತೋಟದಲ್ಲಿ ಅಂದರೆ ಇನ್ನೂ 500 ರೂಪಾಯಿ ಕೊಟ್ಟೆ. ಮೊದಲು ರಾತ್ರಿ 500 ಕೊಟ್ಟಿದ್ದೆ, ಮತ್ತೆ 500 ಕೊಟ್ಟೆ ಅವನಿಗೆ. ಆಗಿಬಿಟ್ಟು ಆಮೇಲೆ ಅವನು ಸರಿ ನನ್ನನ್ನು ಹೇಗಾದರೂ ಭೇಟಿ ಮಾಡಿಸ್ತೀನಿ ಅಣ್ಣ ಅಂದ. ಸರಿ, ಆವತ್ತು ರಾತ್ರಿ ಅಲ್ಲೇ ಕಾದು ಕೂತೆ. ಅವನು ಬರಲಿ, ಅವನು ಬೆಳಗ್ಗೆ ಬಂದ ದುಂಡ.
ದುಂಡ.
ಬೆಳಗ್ಗೆ 7 ಗಂಟೆಗೆ ಬಂದ. ಏನಪ್ಪ ರಾತ್ರಿ ಎಲ್ಲ ಕಾಯ್ಕೊಂಡು ನಾನು ಇಲ್ಲೇ ಮಲಗಿದ್ನಲ್ಲಪ್ಪ, ಯಾರೂ ಬರಲಿಲ್ಲ.
ಯಾರು ಬರಲಿಲ್ಲ.
ನನ್ನ ಜೊತೆಯಲ್ಲಿ ಕೆಂಚ ಇದ್ದ, ಮಲ್ಕೊಂಡಿದ್ದ, ಅವನು ನಾನಿಬ್ಬರು ಮಲ್ಕೊಂಡಿದ್ದ. ಪುಟ್ಟಸ್ವಾಮಿನೂ ಊರಿಗೆ ಹೋಗ್ಬಿಟ್ಟಿದ್ದ. ಆಮೇಲೆ ಹಿಂಗಾಯ್ತಲ್ಲಪ್ಪ, ಕಾಯಿಸ್ಬಿಟ್ಟು ಹಿಂಗೆ ಮಾಡ್ದಿಲ್ಲಪ್ಪ ಅಂತ. ಆಮೇಲೆ ಅವನಿಗೆ ಇನ್ನೇನು ಹೇಳೋಕ್ಕೆ ದಾರಿ ಇರಲಿಲ್ಲ. ಇಲ್ಲ ರಾತ್ರಿ ಬಂದರು ಹಿಂಗೆ ಹೇಳಿದೆ, ಮಾದೇಶ್ ಪೊನ್ನಚ್ಚಿ ಮಹದೇಶ್ವರಣ್ಣ ಕಾಯ್ತಾ ಇದ್ದಾರೆ, ಬಂದು ಇಲ್ಲೇ ನಿಮ್ಮನ್ನು ಭೇಟಿಯಾಗಿ ಕಾಯ್ತಾ ಇದ್ದಾರೆ ಅಂತ ಹೇಳಿದೆ. ಅದಕ್ಕೆ ಅವನು ಇಲ್ಲ, ನಾನು ಅವ್ರನ್ನ ಭೇಟಿ ಆಗೋಕ್ಕಾಗಲ್ಲ ಅಂದ. ಮತ್ತು ಏನು ಮಾಡಿದ್ನೋ ಅಂದೆ. ಇಲ್ಲಿ ಊರಲ್ಲಿ ಪಕ್ಕದಲ್ಲಿ ಅಲ್ಲೊಂದು ಮಾರಿಗುಡಿ ದೇವಸ್ಥಾನ ಇತ್ತು, ಅಲ್ಲಿ ಹಬ್ಬ ನಡೀತಾ ಇತ್ತು. ನೀನು ಒಂದು ನಿಮಿಷ ಲೈಟ್ ಆಫ್ ಮಾಡಿಬಿಡು, ನಾನು ದೇವ್ರ ದರ್ಶನ ಮಾಡ್ಕೊಂಬತ್ತೀನಿ ಅಂದ. ನಾನು ಹೋಗಿ ಲೈಟ್ ಆಫ್ ಮಾಡಿದೆ. ವೀರಪ್ಪನ್ ಬಂದು ದೇವ್ರ ದರ್ಶನ ಮಾಡಿಕೊಂಡು ಬಂದ. ಆಮೇಲೆ ನನಗೆ ಗೋಪಿನಾಥ ದಾರಿ ತೋರಿಸು ಅಂದ. ನಾನು ವೀರಪ್ಪನಿಗೆ ಗೋಪಿನಾಥ ದಾರಿ ತೋರಿಸ್ದೆ. ಅವರೆಲ್ಲ ಹೊರಟೋಗ್ಬಿಟ್ರು ನಾವು ನೈಟು ಅಂದ. ಅಯ್ಯಯ್ಯೋ, ನೀನು ಏನೋ, ನೀನು ಯಾಕೋ ನಮ್ಮನ್ನೆಲ್ಲ ಹಿಂಗೆ ಸುಳ್ಳು ಹೇಳಿ ಸಾಯಿಸ್ತೀರಿ? ನಾಗಪ್ಪನವ್ರನ್ನ ಕಷ್ಟದಲ್ಲಿದ್ದಾರೆ ಅಂತ ನಿನಗೂ ಗೊತ್ತು, ನಾವು ಹುಡ್ಕೊಂಡು ಸಾಯ್ತಾ ಇದ್ದೇವೆ ಅಂತ ನಿನಗೂ ಗೊತ್ತು. ಹೋಗಿ ಹೋಗಿ ವೀರಪ್ಪನ ಹೋಗಿ ದೇವ್ರ ದರ್ಶನ ಮಾಡ ನೀನು, ಅವನು ಅಷ್ಟೆಲ್ಲ ರಿಸ್ಕ್ ತಗೋತಾನೇನು, ನೀನು ಹೋಗಿ ಲೈಟ್ ಆಫ್ ಮಾಡಿಬಿಟ್ಟು ಅವನೋಗಿ ದೇವಸ್ಥಾನದಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದನೇನು, ಯಾಕೋ ಹಿಂಗೆಲ್ಲ ಸಾಯಿಸ್ತೀರ ನೀವು? ಹೋಗ್ಕೊಳ್ಳಿ, ನೀನು ಹೋಗಿ ವೀರಪ್ಪನಿಗೆ ಗೋಪಿನಾಥ ದಾರಿ ತೋರಿಸ್ತೀಯ ನೀನು. ವೀರಪ್ಪನೇ ಕಾಡಿನ ಇಂಚಿಂಚು ವೀರಪ್ಪನಿಗೆ ಗೊತ್ತಿಲ್ಲದ ಜಾಗ ಇಲ್ಲ. ಇವನ್ ದುಂಡ ಹೇಳ್ತಾನೆ, ನಾನು ಅವನಿಗೆ ಗೋಪಿನಾಥ ದಾರಿ ತೋರಿಸ್ದೆ, ನಾನು ಅವನು ಹೊರ್ಟೋದ ನೈಟೆ, ನಾನು ಲೈಟ್ ಆಫ್ ಮಾಡಿದೆ, ಬಂದು ಮಾರಮ್ಮನ ದೇವ್ರ ದರ್ಶನ ಮಾಡ್ಕೊಂಡು ಹೋದ ಅಂತಂದ. ಆವಾಗಲೇ ಅವನಿಗೆ ದಾರಿ ತೋರಿಸ್ದೆ, ಮಾರಮ್ಮನ ದರ್ಶನ ಮಾಡ್ಕೊಂಬಂದೆ ಅಂದಾಗಲೇ ಇವನು ಹೇಳೋದೆಲ್ಲ ಸಂಪೂರ್ಣ ಸುಳ್ಳು ಕತೆ ಅಂತ ಗೊತ್ತಾಗೋಯ್ತು. ಯಾಕೋ ಪಾಪಿಗಳ ಹಿಂಗೆಲ್ಲ ನಮಗೆ ತೊಂದರೆ ಮಾಡ್ತಾಯಿದ್ದೀರಿ ಅಂದ್ಬಿಟ್ಟು ಆಮೇಲೆ ಆ ಪುಟ್ಟಸ್ವಾಮಿ, ಬಿದರಳ್ಳಿ ಪುಟ್ಟಸ್ವಾಮಿನ ಕರೆಸ್ದೆ. ಆಮೇಲೆ ಕೆಂಚ ಅವರಿಬ್ಬರು ಸೇರ್ಕೊಂಡು ಅವನಿಗೆ ಸಿಕ್ಕಾಪಟ್ಟೆ ಬೈದರು, ಒಂದೆರಡು ಏಟು ಹೊಡೆದ್ರು ಅವನಿಗೆ ಅವರೇ, ಹಿಂಗೆಲ್ಲ ಮಾಡ್ತಾಯಿದ್ದೀರಲ್ಲ ಅಂತಂತ.
ನಿಮ್ಗೊಂದು 1000 ರೂಪಾಯಿ ನಾಮ.
ಹಾಂ, 1,000 ರೂಪಾಯಿ ಹೋಯ್ತು ಅತ್ಲಾಗ ಹಾಳಾಗಿ ಹೋಗ್ಲಿ ಅಂತ. ಆಮೇಲೆ ಅವತ್ತು ನೈಟ್ ಅಲ್ಲೇ ಒಂದು ತೋಟದಲ್ಲಿ ಮಲ್ಕಂಡೆ ನಾನು, ಅಲ್ಲೇ ಮಲ್ಕಂಡೆ. ಮಲ್ಕೊಂಡ್ಮೇಲೆ ಬೆಳಿಗ್ಗೆ ಬೆಳಗ್ಗೆ 6 ಗಂಟೆಗೆ ಆ ತೋಟದಿಂದ ಬರ್ತಾ ಇದ್ದೆ ನಾನು. ಬಿದ್ರಳ್ಳಿಗೆ ಹೋಗೋಣ, ಪುಟ್ಟಸ್ವಾಮಿ ಊರಿಗೆ ಹೋಗೋಣ, ಬಿದ್ರಳ್ಳಿಗೆ ಹೋಗೋಣ ಅಂದ್ಬಿಟ್ಟು ಆ ತೋಟದಿಂದ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಒಬ್ಬರು ಯಜಮಾನರು ನನ್ನನ್ನು ಭೇಟಿಯಾಗಿ ನನಗೆ ಎದುರಿಗೆ ಸಿಕ್ಕಿದ್ರು. ನನಗೆ ಗೊತ್ತಿರೋರು ಅವರು. ಮಾದೇಸ್ವಾಮಿಯವರು, ಇದೇನು ಇಲ್ಲಿ ಬಂದಿದ್ರಿ ಇಷ್ಟೊತ್ತಿಗೆ, ಇದೇನು ಇಲ್ಲಿ ಬಂದಿದ್ರಿ ನೀವು, ಇಲ್ಲಾಕೆ 6 ಗಂಟೆಗೆ, ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಬಂದ್ರಿ ಅಂತಂದ. ಎಲ್ಲಿಗೆ ಹೋಗಿದ್ರಿ, ಎಲ್ಲಿಂದ ಬರ್ತಾ ಇದ್ದೀರಿ ಅಂತ ಕೇಳಿದ್ರು ಅವರು. ಯಜಮಾನ್ರೆ, ನಾಗಪ್ಪನವ್ರು ಕಿಡ್ನಾಪ್ ಆಗಿ ಭಾಳ ದಿನಗಳಾಗೋಯ್ತು, ಪಾಪ ಅವ್ರಿಗೆ ಆರೋಗ್ಯ ಬೇರೆ ಸರಿ ಇಲ್ಲ, ಅವ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗುತ್ತಾ ಅಂತ ಹೇಳಿ ಹಿಂಗೆ ಹುಡುಕೊಂಬಂದೆ ಯಜಮಾನ್ರೆ ಅಂತ ಹೇಳಿದೆ. ಆಗ ಅವರು ಮದೇವಣ್ಣ, ನನಗೆ ರಾತ್ರಿ ನಿನ್ನೆ ರಾತ್ರಿ ನಮ್ಮದು ಎಮ್ಮೆಗಳು ಕಾಡಿಗೆ ಹೋಗಿದ್ದ, ಬರಬೇಕಾದ್ರೆ ಎರಡು ಎಮ್ಮೆ ತಪ್ಪಿಸ್ಕೊಂಬಿಡ್ತು, ಬರಲಿಲ್ಲ. ಎರಡು ಎಮ್ಮೆ ಬಂದಿಲ್ವಲ್ಲ ಅಂದ್ಬಿಟ್ಟು ನಾನು ಬ್ಯಾಟ್ರಿ ಹಾಕ್ಕೊಂಡು ಸ್ವಲ್ಪ ದಿನ ದೂರ ಆ ಜಮೀನಿಂದ ಮುಂದ್ಗಡೆ ಕಾಡೊಳಗಡೆ ಹೋಗೋಣ ಅಂತ ನಾನು ಹೋದೆ. ಆ ಫಾರೆಸ್ಟ್ ರಿಸರ್ವಿಂದ ಸ್ವಲ್ಪ ಮುಂದಕ್ಕೆ ಹೋದಾಗ 3, 4, 5 ಜನ ಯಾರೋ ಅಲ್ಲಿ ಕೂತ್ಕೊಂಡಿದ್ರು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.